ಏನು ಹೇಳೋದು, ಗೌರ್ಮೆಂಟ್ ಎಮ್ ಎಲ್ ಎ ನೋಡಬೇಕು, ಅವ್ರು ಮಾಡಬೇಕು. ಅವ್ರ ಹತ್ರ ಯಾರು ನಾವೆಲ್ಲ ಹೋಗಿದ ಅವ್ರು ಕೇಳ್ತಾರ?
इतना गंदा बास उठाता ही नहीं वो लोग, कोई भी उठाता नहीं, क्या भी नहीं।
ಅವ್ರ ಗಾಡಿ ಓಡ್ಸೋಕೆ ಆಗ್ತಾ ಇಲ್ಲ ಇಲ್ಲಿ, ಏನ್ ಹೇಳ್ಬೇಕು ಹೇಳಿ.
ಹೌದು ಸರ್, ತುಂಬ ಟ್ರಾಫಿಕ್ ಇದೆ, ಗಾಡಿ ಓಡ್ಸೋಕ್ಕಾಗಲ್ಲ.
ಯಾವಾಗಿಂದ ನೋಡಿದ್ರು ಹಂಗೆ ಇರ್ತಾ ಇತ್ತು. ಯಾರು ಈಗ ಕೇಳ್ತಾ ಇಲ್ಲ, ಇಲ್ಲಿ ಮಾಡ್ತಾವ್ರಿಲ್ಲ ಅವರು.
ಹಾಯ್, ನಾನು ರಿಜ್ವಾನ್, Nim T V Kannada ಚಾನಲಿಂದ. ನಾವಿವತ್ತು ಬಂದಿದ್ದೀವಿ ಟ್ಯಾನರಿ ರೋಡ್ಗೆ. ಇಲ್ಲಿ ರಸ್ತೆಗಳ ಬಗ್ಗೆ, ಇಲ್ಲಿ ಚರಂಡಿ ಬಗ್ಗೆ, ಆಮೇಲೆ ಇಲ್ಲಿರುವ ಗಾರ್ಬೇಜ್ಗಳ ಬಗ್ಗೆ ಮಾತಾಡೋಣ ಬನ್ನಿ. ಸ್ಥಳೀಯರಿಂದ ಅವರ ಅಭಿಪ್ರಾಯಗಳನ್ನು ಕೇಳೋಣ ಬನ್ನಿ. ಬಂದಿದ್ದೀವಿ. ಸೊ ನೋಡಿ, ಈ ರೋಡು ಗಾರ್ಬೇಜು, ಡ್ರೈನೇಜು, ಇಲ್ಲಿ ಚರಂಡಿ ನೀರು ಆಚೆ ಬರ್ತಾ ಇದೆ. ನೀವು ವ್ಯಾಪಾರ ಬೇರೆ ಅದರ ಪಕ್ಕನೇ ನಡೆಸ್ತಾ ಇದ್ದೀರಾ. ಏನು ಅನಿಸ್ತೈತೆ ನೀವು ಇದ್ರ ಬಗ್ಗೆ ಏನು ಹೇಳ್ತೀರಾ?
ಏನು ಹೇಳೋದು, ಗೌರ್ಮೆಂಟ್ ಎಮ್ ಎಲ್ ಎ ನೋಡಬೇಕು, ಅವ್ರು ಮಾಡಬೇಕು. ಅವ್ರ ಹತ್ರ ಯಾರು ನಾವೆಲ್ಲ ಹೋಗಿದ ಅವ್ರು ಕೇಳ್ತಾರ? ಕೇಳ್ತಾರ ಹೇಳು.
ಜನ ಹೇಳ್ದಂಗೆ ಕೇಳ್ಬೇಕಲ್ವಾ ಗೌರ್ಮೆಂಟು?
ಎಲ್ಲಿ ಕೇಳ್ತಾರೆ? ಆ ಮಾಡ್ತೀನಮ್ಮ ಅಂತಾರ.
ಅವ್ರ ಗಾಡಿ ಓಡ್ಸೋಕೆ ಆಗ್ತಾ ಇಲ್ಲ ಇಲ್ಲಿ, ಏನ್ ಹೇಳ್ಬೇಕು ಹೇಳಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಬರೀ ಅದೇ ಐತೆ.
ಸರ್, ತುಂಬ ಟ್ರಾಫಿಕ್ ಇದೆ, ಗಾಡಿ ಓಡ್ಸೋಕ್ಕಾಗಲ್ಲ. ತುಂಬ ಟ್ರಾಫಿಕ್ ಇದೆ, ಟೈಮಿಗೆ ಪಿಕಪ್ ಮಾಡೋಕ್ಕಾಗಲ್ಲ. ಕಸ್ಟಮರಿಗೆ ಕರೆಕ್ಟಾಗಿ ಟೈಮಿಗೆ ಕರ್ಕೊಂಡೋಗಿ ಬಿಡೋಕ್ಕಾಗ್ತಾ ಇಲ್ಲ.
फुल ट्रैफिक, एक पाँच पाँच मिनट का रास्ता पंद्रह मिनट होते, बीस मिनट होते ऐसा।
बहुत गलीज गंदा गार्बेज पूरा इधर ही रहता है। वो वो मेट्रो के पास लाके डाल देता है। उतना गंदा बास उठाता ही नहीं वो लोग, कोई भी उठाता नहीं, क्या भी नहीं। कितना कंप्लेंट करो, कुछ भी एक्शन ही नहीं लेता सर। वो पूरा रोड इधर से क्या पूरा का पूरा रोड ही खराब है।
हाँ।
वो बोलता है मेट्रो वाला करके देगा, ये करके देगा, वो कुछ भी नहीं। आप जाके देखिए कितना पूरा रोड ही खराब है। बस कोई रोड का रिपेयरिंग नहीं, कुछ नहीं। ये सुबह से शाम तक पूरा धूल ही धूल है, धूल ही धूल है सब। बहुत परेशान है हम लोग तो, इतना परेशान है, इतना परेशान है जिसका कोई हद ही नहीं है। क्या है, और हमारे को बहुत तकलीफ हो गया ये रोड से, ये परे, इस परेशानी से बहुत तकलीफ हो गया।
बिजनेस इफेक्ट हो गया,
बहुत प्रॉफिट हो गया। कोई आता ही नहीं इधर, आके खड़ता ही नहीं। एक तो बदबू बात से इधर।
ಮೇಂಟೈನ್ ಮಾಡ್ತಾ ಇಲ್ಲ ಇವರು. ಇವ್ರ ಬಗ್ಗೆ ಇವಾಗ ಕೌನ್ಸಿಲರ್ ಯಾರಿಲ್ಲ ಏರಿಯಾಗೆ. ಅದಕ್ಕೆ ಇವಾಗ ಎಮ್ ಎಲ್ ಎ ಇರೋದು. ಎಮ್ ಎಲ್ ಎ ಬಂದ್ಬಿಟ್ಟು ಹೋಗ್ತಾರೆ. ಅವ್ರದ್ದು ಜನ ಯಾವ್ದು ಅವ್ರ ಕೆಲಸ ಮಾಡ್ತಾ ಇಲ್ಲ ಸರಿಯಾಗಿ. ಹಾಗೆ ನೋಡಿ, ಅಲ್ಲಿ ಬಿ ಬಿ ಎಂ ಪಿ ಗಾಡಿ, ಬಿ ಬಿ ಎಂ ಪಿ ಕಸ ಎಲ್ಲ ಹಂಗೆ ಇದೆ. ಬಿ ಬಿ ಎಂ ಪಿ ಗಾಡಿ ಮನೆ ಹತ್ರ ಬರ್ತಾ ಇಲ್ಲ. ಎಲ್ಲ ಅವ್ರ ಮನೆ ಹತ್ರ ಬಂದ್ಬಿಟ್ಟು ಕಲೆಕ್ಷನ್ ಮಾಡಿಬಿಟ್ಟು ಹೋಗ್ಬೇಕಲ್ವಾ, ಆ ಥರ ಯಾರು ಮಾಡ್ತಾ ಇಲ್ಲ ಇವಾಗ ಇಲ್ಲಿ. ಮತ್ತು ಸೋಷಲ್ ವರ್ಕರು ಮತ್ತು ಇದು ಎಮ್ ಎಲ್ ಎ ಅವರೆಲ್ಲ ಇದು ಮಾಡಬೇಕು, ಸಪೋರ್ಟ್ ಮಾಡಬೇಕು. ಸಪೋರ್ಟ್ ಮಾಡಿಬಿಟ್ಟು ಒಂದು ಏನೇನು ಡಿಸಿಷನ್ ಮಾಡಿಬಿಟ್ಟು ಕೆಲಸ ಮಾಡಬೇಕು. ಅವ್ರು ಸರಿಯಾಗಿ ಡಿಸಿಷನ್ ಮಾಡ್ತಾ ಇಲ್ಲ, ಅವರು ಕರೆಕ್ಟಾಗಿ ಇದು ಕಾನ್ಸಂಟ್ರೇಷನ್ ಕೊಡ್ತಾ ಇಲ್ಲ ಈ ಏರಿಯಾಗೆ. ಅದಕ್ಕೆ ಹಿಂಗಿದೆ ಇದು area. But road development, road maintaining ಹಂಗೆ ಇದೆ. ಏನು divide
M L A constitution ಎಲ್ಲರ ಮೇಲೆ ಕಂಪ್ಲೇಂಟ್ ಮಾಡಿದರೆ ರೋಡ್ ಬಗ್ಗೆ ನಾಲ್ಕೈದು ವರ್ಷ ಏನು ರೋಡೇ ಆಗ್ತಾ ಇರಲಿಲ್ಲ.
ಟ್ರಾಫಿಕ್ನು ಏನೇನು ಸಜೆಷನ್ ಕೊಟ್ಟಿದ್ದಾರೆ ಅದನ್ನ ಯೋಚನೆ ಮಾಡ್ತಾ ಇರಲ್ಲ. They have to think more about the traffic. See, they so the the first problem is for traffic. They have to give some link road. They should give connecting road from Tannery Road to Murmundreddy Pada. The, uh, behind the, the entire land is vacant. From Idgah complex, this is a defense land and Idgah ground. They can have a connecting road so that the people can adjust and move here from Lingarajpuram to uh, from Yeshwanthpura, everything. Garbage collection ಸರಿಯಾಗಿ ಮಾಡ್ತಾರಲ್ಲ ಆವಾಗ. ಈಗ ಗಾಡಿಗಳು ಇಲ್ಲಿ ನಿಂತಿರೋದು ಅದು ಸ್ಲಾಟರ್ ಹೌಸ್ನಲ್ಲಿ ಏನೇನು ಮಾಡಿ ಆ, ಒಳ್ಳೇದು ಮಾಡಿದ್ರೆ ಚೆನ್ನಾಗಿರ್ತದೆ.
ಓಕೆ, ತಮ್ಮ ಪ್ರಕಾರ ಏನು ಪರಿಹಾರ ಇದಕ್ಕೆ, ಸೊಲ್ಯೂಷನ್?
ಇದು ಸೊಲ್ಯೂಷನ್ ಅಂದರೆ they should main first they make the road first and ಆ the they take the help of the traffic people, traffic police to monitor the traffic. Traffic police monitor ಮಾಡ್ತಾ ಇರಲ್ಲ ಟ್ರಾಫಿಕ್ಕು. ಅವಾಗ ಎಲ್ಲಿ ಎಲ್ಲಿ ನಿಂತ್ಕೊಂಡು ಬಿಡ್ತದೆ, ಮಾನಿಟರಿಂಗ್ ಇಲ್ಲ. ಮಾನಿಟರಿಂಗ್ ಮಾಡಿದ್ರೆ ಏನು ತೊಂದರೆ ಆಗೋದಿಲ್ಲ. They should have some underground tunnel is the best solution for this road.
Traffic ತುಂಬ ಜಾಸ್ತಿ ಇದೆ ಸರ್, ತುಂಬ ತೊಂದರೆ. ಟ್ರಾಫಿಕ್ ಹಿಂಗೆ ಜಾಮ್ ಆಗುತ್ತೆ. ಏನೋ ಪೇಷಂಟ್ ಎಮರ್ಜೆನ್ಸಿ ಬಂದ್ರೆ ಅಂತ ಫುಲ್ ಪ್ರಾಬ್ಲಮ್. ರೋಡ್ ಎಲ್ಲ ಡ್ಯಾಮೇಜ್ ಇದೆ. ಏನ್
ಸರಿ, ರೋಡ್ ಅರ್ಥ ಆಗುತ್ತೆ, ಬಟ್ ಈ ಗಾರ್ಬೇಜ್ ಇದೆಯಲ್ಲ, ಅಥಾರಿಟೀಸ್ ಕ್ಲೀನ್ ಮಾಡಿಸ್ತಾ ಇಲ್ವಾ ಏನದು? ನಾವು ನೋಡ್ದಂಗೆ ಜನ ರೋಡ್ ಮೇಲೆ ಹಾಕ್ತಾ ಇದ್ದಾರೆ ಅಲ್ವಾ? ಅದಕ್ಕೆ ಏನು ಸೊಲ್ಯೂಷನ್?
ಇವ್ರು ಬಂದು ಮಾಡ್ಬೇಕಲ್ಲ ಕೆಲಸ. ಇವ್ರು ಬಂದ್ರೆ ಅಂತ ಜನ ಹಾಕಲ್ಲ.
ಯಾಕೆ ಮನೆ ಹತ್ರ ಬಿ ಬಿ ಎಂ ಪಿ ಗಾಡಿ ಬರ್ತಾ ಇಲ್ವಾ?
ಬರುತ್ತೆ. ಒಂದ್ ಸತಿ ಬರತ್ತೆ, ಒಂದ್ ಸತಿ ಬರಲ್ಲ. ಹಾ, ಒಂದ್ ಸತಿ ಬಂದ್ರ ಅಂತ ಒಂದ್ ವಾರ ಬಲ ಬರಲ್ಲ, ಎರಡೆರಡು ವಾರ ಬರಲ್ಲ.
ಏನ್ ಸೊಲ್ಯೂಷನ್ ಹೇಳ್ತೀರಾ ಇದಕ್ಕೆ? ಏನ್ ಪರಿಹಾರ ನಿಮ್ ಪ್ರಕಾರ?
ನಾವು ಏನ್ ಮಾಡೋಕ್ಕಾಗಲ್ಲ, ಅವ್ರು ದೊಡ್ಡವ್ರು ಏನಿದೆ ಅವನು ಮಾಡಬೇಕು ಸರ್. ನಾವು ಏನ್ ಮಾಡೋಕ್ಕಾಗಲ್ಲ, ಅವ್ನು ಮಾಡ್ದಂತನೇ ಒಳ್ಳೆ ಆಗುತ್ತೆ.
ಏನ್ ಆಗೋದು, ಯಾವಾಗಿಂದ ನೋಡಿದ್ರು ಹಂಗೆ ಇರ್ತಾ ಇತ್ತು.
ಸೊ ಏನ್ ಸೊಲ್ಯೂಷನ್ ಏನು ಸರ್? ಒಂದು ಪರ್ಮನೆಂಟ್ ಸೊಲ್ಯೂಷನ್ ಬೇಡವಾ?
ಏನ್ ಬೇಕು ನಮ್ಗೆ, ಅವ್ರ ಬಗ್ಗೆ ಹೇಳ್ಬೇಕು, ಮಾಡ್ಬೇಕಲ್ಲ ಅವರು.
ಓಕೆ, ಅಂದ್ರೆ ನೀವು ಹೇಳ್ತಾ ಇದ್ದೀರಾ, ಅವ್ರು ಮಾಡಲ್ಲ.
ಯಾರು ಈಗ ಕೇಳ್ತಾ ಇಲ್ಲ ಇಲ್ಲಿ, ಮಾಡ್ತಾವ್ರಿಲ್ಲ ಅವರು. ಹೆಂಗೆ ಐತೆ ಹೆಂಗೆ ಐತೆ ಹಂಗೆ ತಗೊಂಡು ಹೋಗ್ತಾ ಇದ್ದಾರೆ.
ನೋಡಿ ಎಷ್ಟು ಗಾರ್ಬೇಜ್ ಇದೆ, ಆಮೇಲೆ ಪೋಥೋಲ್ಸು, ಡ್ರೈನೇಜ್ ಆಚೆ ಬರ್ತಾ ಇದೆ. ಅಂದ್ರೆ ನೀವು ಬೇಕರಿ ಬೇರೆ ನಡೆಸ್ತಾ ಇದ್ದೀರಾ, ಹೆಂಗೆ? ಏ- ಏ- ಏನು ಸಮಸ್ಯೆ, ಏನು ಪರಿಹಾರ ಹೆಂಗೆ?
Uh, as per my experience, uh, like uh, I'm doing work from last five years. Uh, so from five years, they have uh, many times they have clean clean uh, this uh, drainage garbage uh, from their own money. Uh, but B B M P will come uh, like uh, one day they will come and uh, three four days they will not come. And B B M P is also not maintaining the like every day they have to come and every day they have to clean. Like uh, today they have not come. Uh, so the, the authority should take actions. Uh, every day they have to come and clean it.
ಅದು ಯಾರೋ ಕೇಳಂಗಿಲ್ಲ, ಯಾರೋ ಹೇಳಂಗಿಲ್ಲ ಅವರು. ಅದು ಅಲ್ಲಿ ಸ್ವಲ್ಪ ರೋಡ್ ಖರಾಬ್ ಇದೆ. ಕೇಳಂಗಿದ್ರೆ ಅದು ಮೆಟ್ರೋ ಕೆಲಸ ಆಗ್ತಾ ಇದೆ, ಅದಕ್ಕೆ ಸ್ವಲ್ಪ ಅದು ಆಗ್ಬಿಡ್ಲೆ ಮಾಡ್ತೀವಿ ಅಂತ ಇದ್ದಾರೆ.
ಅದಕ್ಕೆ ಆ ರೋಡಿಂದ ತುಂಬ ಇದು ಟ್ರಾಫಿಕ್ ಟ್ಯಾನಿ ರೋಡ್ನಲ್ಲಿ ತುಂಬ ಜಾಸ್ತಿ. ಇದ್ರೂ ರೋಡ್ ಹಿಂಗೆ ಇದೆ. ಅದು ರೋಡ್ಗೋಸ್ಕರ ಜಾಸ್ತಿ ಟ್ರಾಫಿಕ್ ಜಾಮ್ ಆಗ್ತಾ ಇದೆ.
ಆದ್ರೂ ನಾವು ನೋಡ್ದಂಗೆ ಅಲ್ಲಲ್ಲಿ ಪೊಥೋಲ್ಸ್ ಇದೆ, ಆಮೇಲೆ ಚರಂಡಿಯಿಂದ ನೀರು ಆಚೆ ಬರ್ತಾ ಇದೆ. ಆಮೇಲೆ ಅದು ಬಿ ಬಿ ಎಂ ಪಿ ಗಾಡಿಗಳೇನಿದೆ ಅದೆಲ್ಲ ಅಲ್ಲೇ ನಿಲ್ಲಿಸ್ಬಿಟ್ಟಿದ್ದಾರೆ ರೋಡಲ್ಲೇ. ಜನ ಗಾರ್ಬೇಜು ಅಲ್ಲೇ ಹಾಕ್ತಾ ಇದ್ದಾರೆ, ತುಂಬಾ ವಾಸನೆ ಬರ್ತಾ ಇದೆ. ಇದನ್ನ ನೀವು ಅಂದ್ರೆ ನಿಮ್ಗೆ ದಿನಚರಿ ಡೈಲಿ ನೀವು ನೋಡ್ತಾ ಇರೋ ವಸ್ತು, ಸೊ ಹೇಗೆ ಅನಿಸ್ತಾ ಇದೆ ನಿಮ್ಗೆ?
ತುಂಬ ಮಕ್ಕಳು ಜನಗಳು ಓಡಾಡ್ತಾರೆ ಇಲ್ಲಿ, ಎಲ್ಲರಿಗೂ ವಯಸ್ಸು ಪ್ರಾಬ್ಲಮ್ ಆಗ್ತಾ ಇದೆ. ಅದು ವಾಸನೆ ಬಂದರೆ ತೊಂದರೆ ಆಗ್ತಾ ಇದೆ. ಅದಕ್ಕೋಸ್ಕರ ತುಂಬ ಕಷ್ಟ ಇದೆ. ಹೇಳಂದ್ರೆ ಮಾಡ್ತೀವಿ ಮಾಡ್ತೀವಿ ಅಂತಾರೆ, ನೋಡೋಣ ಯಾವಾಗ ಮಾಡ್ತಾರೆ ಅಂತ.